ಜೋರಾಗಿ ಮಾತಾಡಿ.
ಎಲ್ಲರಿಗೂ ನಮಸ್ಕಾರಗಳು. ನಾನು ಇವತ್ತು ಈ ಸೊಪ್ಪಿನ ಮೇಳವನ್ನು ನೋಡಿ ತುಂಬ ಸಂತೋಷಪಟ್ಟೆ. ಇದ್ರದ್ದು ಉಪಯೋಗ ಮುಖ್ಯವಾಗಿ ಎಲ್ಲರೂ ತಗೋಬೇಕು, ಸೊಪ್ಪು ತಿನ್ನಬೇಕು ತಿನ್ನಬೇಕು ಅಂತಲೇ ಹೇಳ್ತಿದ್ದಾರೆ.
ಹ್ಞೂ.
ಬಟ್ ಇದನ್ನು ನಿಜವಾಗ್ಲೂ ಉಪಯೋಗ ಮಾಡೋಳು ಅಂದರೆ ಮನೆಯೊಳಗಿರ್ತಕ್ಕಂಥ ಗೃಹಿಣಿ, ಅಡಿಗೆ ಮನೆಯಲ್ಲಿ ಈ ಸೊಪ್ಪುಗಳನ್ನು ಮಕ್ಕಳಿಗೆ ಅದನ್ನು ರೂಪಾಂತರಗೊಳಿಸಿ ತಿನ್ನಿಸುವಂತಹ ಕಲೆ ನಮ್ಮ ಹೆಣ್ಮಕ್ಳಿಗೆ ಇರಬೇಕು ಅನ್ನೋದು ನನ್ನ ಮುಖ್ಯ ಒಂದು ವಾದ.
ಮಹಿಳೆಯರು. ಹ್ಞೂ
ಯಾಕಂದರೆ ಕರಿಬೇವಿನ soppu ಸಹ ತೆಗೆದು ತಿಂತಾರೆ ಮಕ್ಕಳು. ಈಗ ಜಂಕ್ ಫುಡ್ ಎಲ್ಲ ತಿನ್ನೋದಕ್ಕೆ ಇಷ್ಟಪಡ್ತಾರೆ, ಆದರೆ ಈ ಸೊಪ್ಪಿನ ಪದಾರ್ಥಗಳನ್ನು ಯಾರೂ ಮುಟ್ಟೋದಿಲ್ಲ.
ಹ್ಞೂ.
ಅದಕ್ಕೆ ಗೃಹಿಣಿಯಾದವಳು ಜಾಣ್ಮೆಯಿಂದ ಅದನ್ನು ರೂಪಾಂತರಗೊಳಿಸಿ ಈ ಸೊಪ್ಪಿನ ಜ್ಯೂಸ್ ಆಗಲಿ, ಈ ಸೊಪ್ಪಿನಿಂದ ಮಾಡ್ತಕ್ಕಂತಹ ಪದಾರ್ಥಗಳನ್ನು ಹಿಟ್ಟಿನಲ್ಲಿ ಪಲ್ಯ ಮಾಡಿದ್ರೆ ತಿನ್ನಲ್ಲ ಮಕ್ಕಳು, ಅದನ್ನು ಹಿಟ್ಟಲ್ಲಿ ಹಾಕಿ ನಾದಿ ತಾಲಿಪಿಟ್ಟಂತ ಮಾಡಿ ಎಲ್ಲ ರೀತಿಯ ಸೊಪ್ಪುಗಳನ್ನು ಹಾಕ್ಬೋದು.
ಪಲ್ಯ ಮಾಡಿಕೊಂಡು ತಿನ್ಬೋದು. ಹ್ಞೂ ಹ್ಞೂ
ಸಬ್ಬಸಿಗೆ ಹಾಕಿದ್ದು ತಾಲಿಪಿಟ್ಟಂತೂ ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ
ಈ ರೀತಿ ರೂಪಾಂತರ ಮಾಡಿ ತಿನ್ನಿಸಿ ಅವ್ರಿಗೆ ಸೊಪ್ಪಿನ ತಿನ್ನುವಂತಹ ಒಂದು ಕಲೆಯನ್ನು ರೂಢಿಸ್ಕೋಬೇಕು. ಆಮೇಲೆ ಕರಿಬೇವಿನ ಸೊಪ್ಪನ್ನು ತೆಗೆದು ಒಗಿತಾರೆ.
ಹ್ಞೂ
ಆ ಒಂದು ಸಣ್ಣಗೆ ಹೆಚ್ಚಿ ಸಾರಿನಲ್ಲಿ ಹಾಕಿಬಿಟ್ರೆ ಅದು ತೆಗೆಯೋದು ಒಗೆಯುವಂಥ ಚಾನ್ಸಸ್ ಇರಲ್ಲ, ಅದನ್ನು ಪೂರ್ತಿ ಹೊಟ್ಟೆ ಒಳಗೆ ಹೋಗ್ಬಿಡ್ತದೆ.
ಹ್ಞೂ ಹ್ಞೂ
ಹೀಗಾಗಿ ಚಟ್ನಿ, ಕರಿಬೇವಿನ ಚಟ್ನಿ ಮಾಡಬೇಕು. ಈ ಕೆಂಪು ಚಟ್ನಿ ಅಂತ ಮಾಡ್ತೇವಲ್ಲ, ಅದರಲ್ಲಿ ಕರಿಬೇವಿನ ಸೊಪ್ಪನ್ನ ಹೇರಳವಾಗಿ ಬಳಸಬೇಕು.
ಹ್ಞೂ.
ಹಿಂಗಾದ್ರೆ ಏನಾಗುತ್ತೆ, ಮಕ್ಕಳಿಗೆ ಅದು ನಮ್ಗೆ ಗೊತ್ತೇ ಆಗೋದಿಲ್ಲ, ನಮ್ಮ ಹೊಟ್ಟೆ ಸೇರಿಬಿಡುತ್ತೆ.
ಪೋಷಕಾಂಶ ಎಲ್ಲ ಸಿಗುತ್ತೆ. ಓಕೆ.
ಅದರಲ್ಲಿರ್ತಕ್ಕಂತಹ ರಕ್ತವನ್ನು ಹೆಚ್ಚು ಮಾಡುವಂತಹ ಶಕ್ತಿ ಈ ಕರಿಬೇವಿನ ಸೊಪ್ಪಿಗಿದೆ.
ಹ್ಞೂ.
ಅದಕ್ಕೆ ಈ ರಕ್ತಹೀನತೆಯಿಂದ ನರಳುವವರು ಆದಷ್ಟು ಹೆಚ್ಚಾಗಿ ಕರಿಬೇವಿನ ಸೊಪ್ಪನ್ನು ಬಳಸಬೇಕು ಅಂತ ನನ್ನ ಒಂದು ಸಂದೇಶ.
ಇದು ಯಾವ್ಯಾವುದೋ ಮೇಳ ನೋಡಿರ್ತೀರಿ, ಇವತ್ತು ಸೊಪ್ಪಿನ ಮೇಳ ಮಾಡಿದ್ರೆ ಎಷ್ಟು ಖುಷಿ ತಂತ ನಿಮಗೆ?
ಹೌದು, ಇದು ತುಂಬಾ ಖುಷಿ ತಂತು. ಹಣ್ಣುಗಳ ಮೇಳ ನೋಡಿದ್ದೀವಿ, ಬೇರೆ ಎಲ್ಲ ಮೇಳಗಳು. ಆದರೆ ಇಲ್ಲಿ ಕೆಲವೊಂದು ಸೊಪ್ಪುಗಳನ್ನು, ಮಾಹಿತಿ ಇಲ್ಲದಂತಹ ಸೊಪ್ಪುಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ತಿಳ್ಕೊಂಡು ಅದನ್ನು ನಾವು ಉಪಯೋಗ ಮಾಡುವಂಥದ್ದು ಒಂದು ಪ್ರವೃತ್ತಿ ನಮ್ಮಲ್ಲಿ ಬರಬೇಕು.
ಹ್ಞೂ.
ಹೆಚ್ಚಾಗಿ ಗಂಡ್ಮಕ್ಳಕ್ಕಿಂತ ಹೆಣ್ಮಕ್ಳು ಇದ್ರ ಬಗ್ಗೆ ಅರ್ಥಕೊಂಡು ಅದನ್ನು ಅಡುಗೆ ಮನೆಯಲ್ಲಿ ಅದು ಉಪಯೋಗ ಮಾಡುವಂಥದ್ದನ್ನು ಕಲ್ಕೋಬೇಕು.
ಸೈಲೆಂಟ್ ಮಾಡಿ.
ಇದರಿಂದ ಮಕ್ಕಳು ಸಣ್ಣವರಿದ್ದಾಗಲೇ soppu ತಿನ್ನುವಂಥ ರೂಢಿ ಅವ್ರಿಗೆ ಬರುತ್ತೆ. ಇದು ನನ್ನ ಒಂದು ಸಂದೇಶ.
ತಮ್ಮ ಹೆಸರು ಪೂರ್ಣ?
ನನ್ನ ಹೆಸರು ಜುಬೇದಾ ನಾಯಕ್ ಅಂತ. ನಾನು ಅರಣ್ಯ ಇಲಾಖೆಯಲ್ಲಿ ಗೌರವಧನ ಪಡೆದು 32 ವರ್ಷ ಸೇವೆ ಸಲ್ಲಿಸಿದೆ. ಆ ಟೈಮಲ್ಲಿ ನಾನು ಒಂದು 10 ಲಕ್ಷ ಗಿಡಗಳನ್ನ ನಾನು ಬೆಳೆಸಿದೆ. ಅವೆಲ್ಲ ಈಗ ಬೆಳೆದು ತುಂಬ ದೊಡ್ಡ ಹೆಮ್ಮರವಾಗಿ ಬೆಳೆದವ. ಈಗ ನಿವೃತ್ತಿ ಜೀವನ ಇಲ್ಲಿ ಹಾವೇರಿ ತಾಲೂಕಿನ ಪ್ರತಿಯೊಂದು ಹಳ್ಳಿಗಳಲ್ಲಿ ಹೋಗಿ ಕೇಳಿದರೆ ಅಲ್ಲಿ ನನ್ನ ಹೆಸರು ಹೇಳ್ತಾರೆ.
ಎಲ್ಲಿ ಎಲ್ಲಿ ಬೆಳೆಸಿದ್ರಿ?
ಆಮೇಲೆ ನಾನು ನಿವೃತ್ತಿ ಜೀವನವನ್ನು ನನ್ನ ಸಾಹಿತ್ಯ ಆಸಕ್ತಿ ನನಗೆ ಬಹಳ, ಕನ್ನಡ ಸಾಹಿತ್ಯ ಕಾದಂಬರಿಗಳನ್ನ ಬರೆಯೋದು, ಕತೆ ಕವನಗಳನ್ನ, ಸಮಾಜಕ್ಕೆ ಸಂದೇಶ ಕೊಡುವಂತಹ ಕತೆ ಕಾದಂಬರಿಗಳನ್ನ ನಾನು ಬರೀತೇನೆ.
Thank you,
2 ಪುಸ್ತಕಗಳು ನಾನು ಬಿಡುಗಡೆ ಆಗಿದ್ದವು. ಹೀಗಾಗಿ ನನಗೆ ಇವತ್ತಿನ ಒಂದು 4 ಮಾತು ಹಂಚ್ಕೊಂಡಿದ್ದಕ್ಕೆ ಅವಕಾಶ ಮಾಡಿಕೊಟ್ರಲ್ಲ ನಿಮಗೆಲ್ಲ ತುಂಬ ಧನ್ಯವಾದಗಳು.
thank you, thank you.